ಗ್ರಾಮ ಕಲ್ಲಪ್ಪನ ಕ್ಯಾಂಪಿನ ಹತ್ರ ಎಡದಂಡೆ ಕಾಲುವೆ ಹಳ್ಳ ಬಂದು ನಮ್ಮ ಇಲ್ಲಿ ಭೂಮಿಯಲ್ಲಿ ಎಲ್ಲ ನಷ್ಟ ಆಗಿದೆ.
ಇದು ಎಲ್ಲ ಏನು ಒಡೆದೋಗೈತೆ, ಹಳ್ಳ ಒಡೆದೋಗೈತೆ ಏನು ಎಲ್ಲ?
ಹಳ್ಳ ಬಂದು ಇದೆಲ್ಲ ಭೂಮಿಯಲ್ಲಿ ಎಲ್ಲ ಕೊಚ್ಕೊಂಡು ಹೋಗಿದೆ.
ಮಳೆ ಬಂದು ಕೊಚ್ಕೊಂಡು ಹೋಗಿದೆ.
ಹ್ಞೂ.
ಸರ್ಕಾರಕ್ಕೆ ಮನವಿ ಮಾಡ್ಬೇಕು, ಸರ್ಕಾರ ಪರಿಹಾರ ಏನಾದರೂ ರೈತರಿಗೆ ಇದು ಮಾಡಿ.
ಹ್ಞೂ. ಹಾಂ.
ಮತ್ತೆ ಹಚ್ಬೇಕ್ರೆ ಮತ್ತೆ ಏನು ನೋಡ್ರಿ.
ಅಂದಾಜು ಎಷ್ಟು ಎಕರೆ ಇದ್ರಂಗೆ ಲಾಸ್ ಆಗಿರ್ಬೇಕು?
ಒಂದು 20 ಎಕರೆ ಆಗಿದೆ.
ಹ್ಞೂ, ಪೂರ್ತಿ ಲಾಸ್.
ಲಾಸ್.
ಹ್ಞೂ.
ಸರ್ಕಾರದವರು ನಮಗೆ ರೈತರಿಗೆ ಪರಿಹಾರ ಕೊಡಬೇಕು ಅಂತ ಮನವಿ ಮಾಡಿಕೊಡ್ಬೇಕು.
ಹ್ಞೂ.
ಬಸವಪಟ್ಟಣ ಗ್ರಾಮ ಕಲ್ಲಪ್ಪನ ಕ್ಯಾಂಪ್ ಹತ್ತಿರ ಎಡದಂಡೆ ಕಾಲುವೆ ಪಕ್ಕಕ್ಕಿರೋದು. ಇದು ಹಳ್ಳ ಬಂದು ನಮ್ಮ ಭೂಮಿಯಲ್ಲಿ ಎಲ್ಲ ರೈತರ ಭೂಮಿಯಲ್ಲಿ ಒಕ್ಕಂದು ಎಲ್ಲ ರೈತರ ನಷ್ಟವಾಗಿದೆ. ಸರ್ಕಾರಕ್ಕೆ ನಮ್ಮ ರೈತರಿಗೆ ಪರಿಹಾರ ಕೊಡ್ಬೇಕಂತ ಮನವಿ ಮಾಡಿಕೊಡ್ತೀವಿ. ಆಂಜನೇಯ ಗುಡಿ ಅಂತ
ಹ್ಞೂ.
ಹಂಗಲ್ಲ, ಒಟ್ಟ ಟೋಟಲ್ ಎಷ್ಟು ಎಕರೆ
ಹಾಂ.
ಈ ನಮ್ಮದು ಇರೋದೆಲ್ಲ ನಾಗ ಇಲ್ಲಿ ಐತಲ್ಲ ಇದು ಏಕ ಒಮ್ಮೆ.
ಎಷ್ಟು ಲಾಸ
ಎಲ್ಲ ಅಷ್ಟು ಎಲ್ಲ ರೈತರದ್ದು ಹೇಳ್ಬೇಕು.
ಹಂಗಲ್ಲ, ಎಲ್ಲ ಬರ್ತದೆ
ಒಬ್ಬ
ಏ
ಬಿಡ.
ಒಂದು 20 ಎಕರೆ ಆಗತ್ತೆ.
ಎಲ್ಲಾರ್ದಂತಂದ್ರೆ ಒಂದು ಏ ಆ 20 ಎಕರೆಪ್ಪ ಜಾಸ್ತಿನೇ ಐತೆ.
ಟೋಟಲ್ ಎಷ್ಟು ಎಕರೆ ಆಕೈತೆ? ಅಲ್ಲ, ಇಲ್ಲಿ ಅದು ಇಲ್ಲಿ ಅದು
ಹ್ಞೂ.
ಎಲ್ಲ ಒಂದು 20 ಎಕರೆ ಅಂದ್ರೆ ಮತ್ತೆ ಅಲ್ಲಿ ನೋಪು ಗುಡಿ ತಗಲಿದ್ದ ಹಿಂಗೆ ಎಲ್ಲ ಹಿಂಗೆ ಬಂದ್ಬಿಡತ್ತೆ.
ಅಲ್ಲಿದು ಓಟ್ ಹಿಂಗೆ
ಅಷ್ಟು ಬಂದ ಕಾಸು ಹಿಂಗೆಲ್ಲ ಸರ್ವನಾಶ ಆಗಿ ಹೋಗೈತೆ ಬಿಡ. ಅದೇನು ಉಳಿದಿಲ್ಲ.
ಹ್ಞೂ.
ಏ ಅದೇನು ಸಣ್ಣ ಬರ್ತಲ್ಲ ಹೋಯಪ್ಪ ಬಾ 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 ಶಿಶು ಪರಮಾತ್ಮ. ನಾವು ಇಷ್ಟತ್ರ ಆಗ್ಯಾವ ಅಂತಂದ್ರೆ ಆ ಮಳೆ ಆಗಿದ್ದು ನೋಡಿಲ್ಲ ಬಿಡು ನಾವು. ಏನು ಏ ಭಾಳ ಲಾಸ್
ಭಾಳ ಲಾಸ್ ಆಗೈತಲ್ಲ?
ಭಾಳ ಲಾಸ್ ಆಯ್ತು ರೀ.
ಆಗೈತೆ, ಭಾಳ ಲಾಸ್ ಆಗೈತೆ.
ಎಲ್ಲ ಹಾಕ್ಯಂತ ಕುಂತಾರ ನೋಡ್ರಿ ಹುಡುಗರು.
ಇಲ್ಲಿ ಉಸುಗಿನ ಹೊಲದಾಗೆಲ್ಲ ಬಿಟ್ಟು ಸಸಿ ಎಲ್ಲ
ಈಗ ಇದು ಚೀಲ ತುಂಬಿ ಕಾಸಿ ಹಿಂಗೆ ಹಾಕಿ ಮತ್ತೆ ಮುಚ್ಚಬೇಕು ಇದನ್ನ.
ಹ್ಞೂ.
ಏನು ಈಗ ಯಾಕಂದ್ರೆ ಅದನ್ನ ಹಾಕಕ್ಕೆ ಒಂದಕ್ಕೆಲ್ಲ ಇಲ್ಲಿ ಅಕ್ಕಿ ಮಾಡೋದ
ಮುಚ್ಚಿ ಮತ್ತೆ ರೈತ
ಹ್ಞೂ.
ಹಾಕ್ಯಂದು ಚೀಲಕ್ಕೆ ತುಂಬಿ ಕಾಸಿ ಮತ್ತೆ ಇದಕ್ಕೆ ಹಾಕ್ಯಂದು ಮತ್ತೆ ಸಾಫ್ ಮಾಡ್ಕೊಂಡು ಇದು ಮಾಡ್ಕೋಬೇಕು ಇವಾಗ.
ಈಗ ದಶ ಮತ್ತೆ ಸಸ್ಯ ಏನು ಮಾಡೋದು?
ಅಯ್ಯಪ್ಪ ಶಿಶು ಪರಮಾತ್ಮ.
ಇವಾಗೆಲ್ಲ ಸಸಿ ಹೋಗ್ಬಿಟ್ಟವ. ಸಸಿ ಹಚ್ಚಿದ್ವಿ ಯಾರು ಇಲ್ಲ.
ಸಸಿ ಇಲ್ರಿ, ಸಸಿ ಹಾಕಬೇಕು ಮತ್ತೆ.
ಏ ಸಸಿ ಎಲ್ಲಿ ಸಸಿ ಇಲ್ಲ,
ಈಗ ನೀವು ಸಸಿ ಹಚ್ಚಿರಲ್ಲ, ಸಸಿ ಸಿಗ್ತಾವ?
ಈ ಸಸಿ ಸಿಗಲ್ಲ
ಇಲ್ರಿ,
ಸಸಿ ಇಲ್ರಿ ಇವಾಗ ಎಲ್ಲದ ಸಸಿ
ಹಾಂ ಹಾಂ.
ಮತ್ತೆ ಹಾಕಬೇಕು.
ಸಿಗಂಗಿಲ್ಲ, ಸಸಿನೇ
ಹಾಕ್ಯಂದಲ್ಲ
ಸಸಿ ಹಾಕ್ಯಂದ ಇದನ್ನ ಮತ್ತೆ ಇದನ್ನ ಮಾಡ್ಬೇಕು ನಾವು.
ಸಿಗಂಗಿಲ್ಲ. ಏನು ಈಗ ಮತ್ತೆ ಸಸಿ ಹಾಕಿ ನಾವು ಇದು ಮಾಡ್ಕೋಬೇಕಂದ್ರೆ ಬೆಳೆ ತಗೊಳೋದು ಆಗಂಗಿಲ್ಲ.
ಹ್ಞೂ ರೀ,
ಏನು ಅಲ್ಲೇ ಡ್ಯಾಮ್ನಾಗ ನೀರೆಲ್ಲ ಪಾರ್ಲ ಅದ ಅಂತ ಅನ್ನಕತ್ತಾರ. ಮತ್ತೆ ಈಗ ಬಂದೊಟ್ಟು ಬರಲ್ಲ ಅನ್ನೋದು ಇದ್ರಾಗ ಎಕರೆಕ್ಕಿಂತ ಎಕರೆ ಕತ್ತಿದ್ವತ್ತು ಮುಂಜಾಲಿದ್ದ.
ನೋಡೋಣ
ದೂರ.
ಫುಲ್ ಆಗಿತ್ತು ರೀ, ಅದು ಡ್ರಾಪ್ ಒಡೆದೋಗೈತೆ.
ಹ್ಞೂ.
ಕಾಲೇಜವರು ಕಟ್ಟುವಲ್ರು, ಗಾಡಿಗಳೂ ಜಗ್ಗಿ ಅಡ್ಡಾಡ್ತಾವೆ. ಅದು ಯಾರು ದೇಖರೇಖೆ ಮಾಡವಲ್ರು.
ಚಂದ ರೀ.
ಆ ಕಡೆಗೆ ನೀರು, ಈ ಕಡೆಗೆ ನೀರು, ನಾವು ನಡಕ್ಕೆ ಆಗ್ಬಿಟ್ಟಿವಿ. ಅದನ್ನೇನು ಇದು ಕಟ್ಟಕ್ಕೆ ವ್ಯವಸ್ಥೆ ಮಾಡಿಕೊಡವಲ್ರು ಕಾಲೇಜವರು ಮತ್ತು ಇವರು.
ಹ್ಞೂ.
ಹಂಗಾಗಿ ನೀರು ಭಾಳ ಬರಾಕತ್ತೈತಿ ಇಲ್ಲಿ.
ಇಲ್ಲಿ ನಿಮ್ಮ ಗದ್ದೆ ಎಲ್ಲ ಲಾಸ್ ಆಗೈತೆ.
ಲಾಸ್ ಆಗೈತಿ.
ಇವೆಲ್ಲ ಲಾಸ್ ಆಗೈತೆ. ಅವೆಲ್ಲ ಒಡೆದೋಗೈತೆ ಅವೆಲ್ಲ. ಹೋಸು ನೀರು ಬಂದು ಮನೆಗೆ ಹೋಗ್ಕೊಂಡು ಆ ಕಡೆಗೆ
ರಾತ್ರಿ ಮಠದಾಗ ಹೋಗಿ ಮಕ್ಕಂದಿದ್ರು ರೀ ಅವ್ರು.
ಹ್ಞೂ.
ಹ್ಞೂ, ರಾತ್ರಿ ಇಲ್ಲಿ ಇಲ್ರಿ ಕುಟುಂಬ ನಾವು ಆತ ಜಗ್ಗಿ
ಅಲ್ಲಿ ಹೋಗಿ ಮತ್ತು ಶರಣಪ್ಪನ ಗುಡಿಗೆ ಹೋಗಿದ್ವಿ ರೀ. ಇಲ್ಲಿ ಮಠ ನೀರಿದ್ವು ಇವೆಲ್ಲ.
ಗಾಡಿ ತಾವ
ಏಕಾಏಕ ಬಂದು ಒಕ್ಕಂಬಿಟ್ಟವ್ರಿ ನೀರು.
ಹ್ಞೂ.
ರಾತ್ರಿ ಮನೆಕನ ಎಲ್ಲ ನೀರು ಬಂದ್ವು ರೀ. ಎಲ್ಲ ಇಲ್ಲಿ ಹತ್ತಿ ರೋಡ್ ಮೇಲೆ ಸತ್ತಿ ಹೋಗ್ಬಿಟ್ಟು ನೀರು.
ಹುಡ್ರು ಕರ್ಕೊಂಡು ಅಲ್ಲಿ ತಗ್ಸಿವ್ರಿ ಇವ್ರನ್ನ ಒಬ್ಬೊಬ್ರು ಒಬ್ಬರು. ನಾವು ನಿಂತು ಅಲ್ಲಿ ಕ್ಯಾಂಪಿಗೆ ಕಳ್ಸಿದ್ರಿ.
ಎಲ್ಲಿ ಮಟ್ಟ ಬಂದಿದ್ರು ನೀರು?
ಇದು ರೋಡ್ ರೀ, ನೋಡ ಮಟ್ಟ ಇಲ್ಲಿ ಮಟ್ಟ ಐತ್ರಿ.
ಈ ನಡು ಮಠ ಇದ್ದು ರೀ.
ಹಂಗೆ ರಾತ್ರಿ ನಿಲ್ಲಿಸಿ
ಹ್ಞೂ.
ಏನು ರೀ,
ಹಂಗೆ ಗದ್ದೆ ಅವ್ರನ್ನ ಕಳ್ಸಿದ್ವಿ ರೀ. ಆತ ಖರ್ಚು ಮಾಡಿ ಈಗ
ಇದು ಗದ್ದೆ ಯಾವಾಗ ಹಚ್ಚಿದ್ರಿ? ನಿನ್ನೆ ಹಚ್ಚಿ?
ನಿನ್ನೆ ಹಚ್ಚೀವಿ ರೀ, ನಿನ್ನೆ ಹಚ್ಚೀವಿ ರೀ.
ನಿನ್ನೆ ನೋಡ್ರಿ.
ಭಾಳ ಲಾಸ್ ಆಗೈತಲ್ಲ ರೀ?
ಭಾಳ ಲಾಸ ಆಯ್ತು ರೀ. ಒಳಗೆಲ್ಲ ಏನೂ ಇಲ್ಲ ರೀ ಅಲ್ಲೆಲ್ಲ.
ನಾನು ನೋಡ್ರಿ ಅಷ್ಟು ಏನೇನಿಲ್ಲ ನೋಡ್ರಿ.
ಎಲ್ಲ ಹಳ್ಳ ಹೊಕ್ಕಂದು ಎಲ್ಲ ಹೋಗ್ಬಿಡುತ್ತೆ ರೀ.
ಬಿಟ್ಬಿಟ್ಟೈತೆ. ಗದ್ದೆ ಹೋಗ್ಬಿಟ್ಟೈತಿ ಊಟ. ಇಲ್ಲಿ ನೋಡಿ, ಉಸುಗೆಲ್ಲ ಗದ್ದೆ ಮೇಲೆ ಐತಿ. ಈಗ ಮತ್ತೆ ಇದು ಕೆಡ್ಸಿ ಹಚ್ಬೇಕು.
ಆ ಕಡೆ 5 ಎಕರೆ ಬೇರೆ, ಇದು 10 ಎಕರೆ ಬೇರೆ, ಒಟ್ಟು 15 ಎಕರೆ ಲಾಸು.
ಹ್ಞೂ ಹ್ಞೂ ಹ್ಞೂ
15 ಎಕರೆ ಹಿಂಗೈತಿ ಈಗ, ಬರೀ ಉಸು ಬಿಟ್ಬಿಟ್ಟೈತೆ.
ಹ್ಞೂ
ನಿನ್ನೆ ಹೆಚ್ಚಿವಿ, ನಿನ್ನೆ ಹೆಚ್ಚಿದಕ್ಕೆ ಹಿಂಗಾಗೈತೆ ಅದು.
ಹ್ಞೂ
ಮಳೆ ಬಂದ್ಬಿಟ್ಟೈತೆ ರಾತ್ರಿ 2 ಗಂಟೆಗೆ.
ಹ್ಞೂ ಹ್ಞೂ
ಮಳೆ ಬಂದು ಗುಡ್ಡದ ನೀರೆಲ್ಲ ಬಂದು ಹಿಂಗೆ ಒಕ್ಕಂದು ಕೆನಲ್ ನೀರು ಓಸಕಲ್ತ ಹಿಂಗಾಗ್ಬಿಟ್ಟೈತಿ ಇದು.
ಹ್ಞೂ ಎಲ್ಲ
ರಾತ್ರಿ ಏನಾಗೈತಿ ಅಂದ್ರೆ ಮಳೆ ಬಂದೈತಿ, ಕಡಿಮೆ ಹೊಡೆದೋಗ್ಯಾವ, ಗದ್ದೆ ಹಚ್ಚಿದ ಗದ್ದೆ ಹಾಳಾಗೋಗೈತಿ.
ನಿನ್ನೆ ಹಚ್ಚೀವಿ ಗದ್ದೆ.
ನಿನ್ನೆ ಹಚ್ಚಿವಿ, ಕಡಿ ಗದ್ದೆ ಹಿಂಗಾಗೈತೆ. ಹಾಂ, ಈಗ ರಾತ್ರಿ ಮಳೆ ಬಂದ್ರೆ ಕಡಿಮೆ ಪಣಿಮೆ ಎಲ್ಲ ಎಲ್ಲ ಕಿತ್ತೋಗ್ಬಿಟ್ಟಾವ.
ಸುಮಾರು ಎಷ್ಟು ಗಂಟೆ ಸುಮಾರು ಆಗೈತೆ?
ರಾತ್ರಿ 2 ಗಂಟೆ
ಹ್ಞೂ ಟೋಟಲ್ ಎಲ್ಲ ನೀರು ಬಂದ್ಬಿಟ್ಟು ಟೋಟಲ್.
ಟೋಟಲ್ ಗುಡ್ಡದ ನೀರೆಲ್ಲ ಬಂದಾವ,
ಹ್ಞೂ ಗುಡ್ಡದ ನೀರೆಲ್ಲ ಈ ಕಡೆ ಬಂದ್ಬಿಟ್ಟು.
ಹಾಂ, ಆಯ್ತವ.
ಇತ್ತ ಬಂದವ್ರಿ.
ಹ್ಞೂ
ಇತ್ತ ಬಂದು ಈಗ ರೋಡ್ಗೆ ಎತ್ತಿ ನೀರು ಮನೆಗೆ ಹೋಗ್ಕಂದು.
ಮನ್ಯಾಗ ಹೋಕ್ಕಂದು.
ಹ್ಞೂ.